ವೀಕ್ಷಕರೇ ನಮಸ್ಕಾರ. ರಾಜ್ಯದಲ್ಲೀಗ ಪವರ್ ಶೇರಿಂಗ್ ಕುರಿತು ಬಹುದೊಡ್ಡ ಚರ್ಚೆ ನಡೀತಿದೆ. DCM DK Shivakumar ಅವರು ಇಶಾ ಫೌಂಡೇಶನ್ನ ಶಿವರಾತ್ರಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಮೇಲೆ ಈ ಒಂದು ಚರ್ಚೆ ದೊಡ್ಡ ಮಟ್ಟದಲ್ಲಿ ನಡೀತಿದೆ. DCM DK Shivakumar ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮೂಲಕ ಮತ್ತು ಕೇಂದ್ರ ಗೃಹ ಸಚಿವರಾದ ಅಮಿತ್ ಶಾ ಅವರೊಂದಿಗೆ ವೇದಿಕೆ ಹಂಚಿಕೊಳ್ಳುವ ಮೂಲಕ ದೊಡ್ಡ ಸಂದೇಶ ನೀಡತೊಡಗಿದ್ದಾರೆ. ಅಷ್ಟೇ ಅಲ್ಲ, ಕಾಂಗ್ರೆಸ್ ಹೈಕಮಾಂಡ್ ಮುಂದಿನ ದಿನಗಳಲ್ಲಿ ಒಂದು ನಿರ್ಧಾರ ಕೈಗೊಳ್ಳದೇ ಇದ್ರೆ, ಅಧಿಕಾರ ಹಂಚಿಕೆ ಸೂತ್ರದಂತೆ ತಮಗೆ ಸಿಎಂ ಹುದ್ದೆಯನ್ನು ನೀಡದೇ ಇದ್ರೆ ಮುಂದಿನ ದಾರಿ ಬೇರೆ ಆಗುತ್ತದೆ ಎಂಬ ಸಂದೇಶವನ್ನು ನೀಡುವ ನಿಟ್ಟಿನಲ್ಲಿ ಇಂಥ ವೇದಿಕೆ ಹಂಚಿಕೊಂಡಿದ್ದಾರೆ ಎಂಬ ಚರ್ಚೆಗಳು ರಾಜಕೀಯ ವಲಯದಲ್ಲಿ ಜೋರಾಗಿವೆ. ಇದೆಲ್ಲದರ ನಡುವೆ ಕೋಡಿ ಮಠದ ಶ್ರೀಗಳು ನುಡಿದಂತಹ ಒಂದು ಭವಿಷ್ಯ ಕೂಡ ರಾಜ್ಯದ ಜನರ ಕುತೂಹಲಕ್ಕೆ ಕಾರಣವಾಗಿದೆ. ಅಷ್ಟೇ ಅಲ್ಲ, ರಾಜಕೀಯ ಆಸಕ್ತರ ಕುತೂಹಲಕ್ಕೂ ಕೂಡ ಈ ಒಂದು ಭವಿಷ್ಯ, ಕೋಡಿ ಮಠದ ಭವಿಷ್ಯ ಕಾರಣವಾಗಿದೆ. ಕೋಡಿ ಮಠದ ಸ್ವಾಮಿಗಳು ನುಡಿದ ಭವಿಷ್ಯವಾದರೂ ಏನು? DCM DK Shivakumar ಅವರಿಗೆ ಸಿಎಂ ಸಿದ್ದರಾಮಯ್ಯನವರು ಸಿಎಂ ಹುದ್ದೆಯನ್ನು ಬಿಟ್ಟು ಕೊಡ್ತಾರಾ? ಈ ಕುರಿತು ಮತ್ತಷ್ಟು ಮಾಹಿತಿ ನೀಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇವತ್ತು ಕೋಡಿಮಠದ ಶ್ರೀಗಳು ನುಡಿದಂತಹ ಒಂದು ಭವಿಷ್ಯ ತುಂಬಾ ಕುತೂಹಲಕ್ಕೆ ಕಾರಣವಾಗಿದೆ. ಹಾಗಾದ್ರೆ ಕೋಡಿಮಠದ ಶ್ರೀಗಳು ನುಡಿದಂತಹ ಭವಿಷ್ಯವಾದರೂ ಏನು? ವೀಕ್ಷಕರ, ಕೋಡಿಮಠದ ಶ್ರೀಗಳು ಹಾಲುಮತ ಸಮಾಜದ ಕೈಯಲ್ಲಿ ಅಧಿಕಾರವಿದೆ, ಅವರು ಬಿಟ್ಟು ಕೊಟ್ಟರೆ ಮಾತ್ರ ನಿಮಗೆ ಅಧಿಕಾರ ದಕ್ಕಲಿದೆ, ಹಾಲು ಕೊಟ್ಟರೂ ಕೂಡ ಹಾಲುಮತ ಸಮಾಜ ಅಧಿಕಾರವನ್ನು ಕೊಡುವುದಿಲ್ಲ ಎಂಬ ಭವಿಷ್ಯವನ್ನು ಶ್ರೀಗಳು ನುಡಿದಿದ್ದಾರೆ. ಅಂದ್ರೆ ಸದ್ಯ ಹಾಲುಮತ ಸಮಾಜದ ದೊಡ್ಡ ನಾಯಕರಾಗಿರ್ತಕ್ಕಂಥ, ಹಿಂದುಳಿದ ವರ್ಗದ ಬಹುದೊಡ್ಡ ನಾಯಕರಾಗಿರುವ ಸಿಎಂ ಸಿದ್ದರಾಮಯ್ಯನವರು ಸಿಎಂ ಗದ್ದುಗೆಯಲ್ಲಿದ್ದಾರೆ. ಪವರ್ ಶೇರಿಂಗ್ನಂತೆ ಅಧಿಕಾರ ಹಂಚಿಕೆ ಸೂತ್ರದಂತೆ DCM DK Shivakumar ಅವರಿಗೆ ಅವರು ಕೊಡಲು ಒಪ್ಪಿದ್ರೆ ಮಾತ್ರ DCM DK Shivakumar ಅವರಿಗೆ ಅಧಿಕಾರ ದಕ್ಕಲಿದೆ ಎಂಬುದು ಕೋಡಿ ಶ್ರೀ ಮಠಗಳ ಮುನ್ಸೂಚನೆ, ಭವಿಷ್ಯದ ಸೂಚನೆಯಾಗಿದೆ. ಒಂದು ವೇಳೆ ಅವರು ಕೊಡದೇ ಇದ್ರೆ, ಒಂದು ವೇಳೆ ಕೊಡಲು ಮನಸ್ಸು ಮಾಡದೇ ಇದ್ರೆ ಬಹುತೇಕ DCM DK Shivakumar ಅವರಿಗೆ ಅಧಿಕಾರ ತಪ್ಪುವುದು ಗ್ಯಾರಂಟಿ ಎಂಬುದರ ಮುನ್ಸೂಚನೆಯಂತಿದೆ ಶ್ರೀಗಳ ಈ ಭವಿಷ್ಯ. ಈ ಮಠದ ಶ್ರೀಗಳ ಭವಿಷ್ಯ ಅಂದ್ರೆ ಬಹುತೇಕ ರಾಜ್ಯ ರಾಜಕಾರಣದ ರಾಜ್ಯದಲ್ಲಿ ಮತ್ತು ರಾಜಕೀಯ ಆಸಕ್ತರಲ್ಲಿ ಎಲ್ಲೋ ಒಂದ್ ಕಡೆ ಒಂದಷ್ಟು ಕುತೂಹಲ ಕೂಡ ಇದೆ. ಯಾಕಂದ್ರೆ ನುಡಿದಂತ ಈ ಹಿಂದೆ ಮಠದ ಶ್ರೀಗಳು ನುಡಿದಂತ ಭವಿಷ್ಯ ಕೂಡ ಸತ್ಯವಾಗಿದೆ ಎಂಬ ಅಭಿಪ್ರಾಯಗಳು ಕೂಡ ಕೇಳಿ ಬರ್ತವೆ. ಹೀಗಾಗಿ ಪವರ್ ಶೇರಿಂಗ್ ಚರ್ಚೆ ನಡೀತಿರುವ ಹೊತ್ತಿನಲ್ಲಿ ಕೋಡಿ ಮಠದ ಶ್ರೀಗಳು ನುಡಿದಂತ ಈ ಭವಿಷ್ಯ ಅಂದ್ರೆ ಹಾಲುಮತ ಸಮಾಜದ ಕೈಯಲ್ಲಿ ಅಧಿಕಾರವಿದೆ, ಅವರು ಬಿಟ್ಕೊಟ್ರೆ ಮಾತ್ರ ಬೇರೊಬ್ಬರಿಗೆ ಅಧಿಕಾರ ಸಿಗಲಿದೆ ಎಂಬ ಅರ್ಥದಲ್ಲಿ ಹೇಳಿರುವುದು. ಅಂದ್ರೆ ಸದ್ಯ ಸಿಎಂ ಸಿದ್ದರಾಮಯ್ಯನವರು ಸಿಎಂ ಹುದ್ದೆಯಲ್ಲಿದ್ದಾರೆ, ಅವರು ಕೊಡಲು ಒಪ್ಪಿದ್ರೆ ಮಾತ್ರ DCM DK Shivakumar ಅವರಿಗೆ ಅಧಿಕಾರ ದಕ್ಕಲಿದೆ, ಇಲ್ಲದೆ ಇದ್ರೆ ದಕ್ಕುವುದು ಅಸಾಧ್ಯ ಎಂಬ ಮುನ್ಸೂಚನೆಯನ್ನು ಕೋಡಿಮಠದ ಶ್ರೀಗಳು ತಮ್ಮ ಭವಿಷ್ಯದಲ್ಲಿ ನುಡಿದಿದ್ದಾರೆ. ವೀಕ್ಷಕರೇ, ಹಾಗಾದ್ರೆ ಸಿಎಂ ಸಿದ್ದರಾಮಯ್ಯನವರು ಅಧಿಕಾರ ಹಂಚಿಕೆ ಸೂತ್ರದಂತೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರಿಗೆ ಸಿಎಂ ಹುದ್ದೆ ಬಿಟ್ಕೊಡ್ತಾರಾ ಅಥವಾ ಸಿಎಂ ಹುದ್ದೆ ಬಿಟ್ಟು ಕೊಡಲ್ವಾ? ಈ ಕುರಿತು ಕಾಮೆಂಟ್ ಮಾಡಿ ತಿಳಿಸಿ.